ನಮಸ್ಕಾರ ಸ್ನೇಹಿತರೆ, ನಾನು ಈ ದಿನದ ವಿಡಿಯೋದಲ್ಲಿ ನಿಮಗೆ ತಾವರೆ ಹೂದ ಸೀಡ್ಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈ ತಾವರೆ ಹೂದ ಸೀಡ್ಸ್ನ ನಾನು ಆನ್ಲೈನಲ್ಲಿ ಬುಕ್ ಮಾಡಿ ತರಿಸ್ಕೊಂಡಿರೋದು. ನಮ್ಮ ಮನೇಲಿ ಸ್ವಲ್ಪ ಗಾಜಿನ ಬಾಟಲ್ಗಳಿದ್ದು, ಆ ಬಾಟಲ್ಗಳಿಗೆ ಈ ತಾವರೆ ಹೂದ ಸೀಡ್ಸ್ನ ಹಾಕೋಬೋದಲ್ಲ ಅಂದ್ಬಿಟ್ಟು ನಾನು ಮೀಶೋ ಆ್ಯಪಿಂದ ಬುಕ್ ಮಾಡಿ ಈ ಸೀಡ್ಸ್ನ ನಾನು ತೊಗೊಂಡಿದ್ದೀನಿ. ಈ ಸೀಡ್ಸ್ನ ಹಾಕ್ಕೊಳ್ತೀನಿ. ಯಾವ ರೀತಿ ತಾವರೆ ಹೂದ ಗಿಡಗಳನ್ನ ನಾವು ಮನೆಗಳಲ್ಲೇ ತುಂಬ ಸುಲಭವಾಗಿ ಬೆಳೆಸ್ಬೋದು ಅನ್ನೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಾಯಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಈ ಥರ ಸೀಡ್ಸ್ ಬಂದಿದ್ದಾವೆ ನನಗೆ. ಒಂದು 20 ಸೀಡ್ಸು ಒಂದು ಪ್ಯಾಕೆಟಲ್ಲಿದೆ. ಅವು ಬಂದು 100 ರೂಪಾಯಿ ಅಷ್ಟೇ, ಅದೊಂದು ಪ್ಯಾಕೆಟು, ಜಾಸ್ತಿ ಏನಿಲ್ಲ. 100 ರೂಪಾಯಿ ಕೊಟ್ಟರೆ ಒಂದು ಇದರಲ್ಲಿ ಒಂದು 20ರಿಂದ 25ರವರೆಗೂ ಸೀಡ್ಸ್ ಇರ್ತವೆ. ನಾನು ಇದನ್ನು ಈ ಗಾಜಿನ ಬಾಟ್ಲಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅವು ಎಷ್ಟು ದಿನಕ್ಕೆ ಬರ್ತವೆ ಅಂತಂದರೆ ಒಂದು 15 ಡೇಸ್ ಆದರೂ ಬೇಕು. ನಾವು ಇದನ್ನು ಹಾಕಿ ಒಂದು 15 ಡೇಸ್ಗೆ ಅದು ಮೊಳಕೆ ಹೊಡೆದು ಗಿಡಗಳು ಬರೋದು. ನಾನು ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಆ ಖಾಲಿ ಬಾಟಲ್ಗೆ ನೀರು ತುಂಬಿಟ್ಟಿದ್ನಲ್ಲ, ಅದಕ್ಕೆ ನಾನು ಈ ರೀತಿ ಹಾಕ್ಕೊಂಡಿದ್ದೀನಿ. ಯಾವ ರೀತಿ ಆ ಸಸಿಗಳು ಮೊಳಕೆ ಹೊಡೆದು ಬಂದಿದ್ದಾವೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೆ ಲೈವಾಗಿ ತೋರಿಸ್ತೀನಿ ನೋಡಿ. ಇದರಲ್ಲಿ ಒಂದೂ ಇನ್ನೂ ಮೊಳಕೆ ಹೊಡೆದಿಲ್ಲ, ನೀವು ಒಂದು ಮಾತ್ರ ಬಂದಿದೆ, ಇನ್ನೂ ಯಾವೂ ಬಂದಿಲ್ಲ. ಒಂದು 15 ಡೇಸ್ ಆಗಿದೆ, ಇನ್ನೂ ಬಂದಿಲ್ಲ ಅವು. ಈಗೆಲ್ಲ ಮೊಳಕೆ ಹೊಡೆಯೋಕ್ಕೆ ಸ್ಟಾರ್ಟ್ ಆಗ್ತಾಯಿದೆ. ಒಂದೇ ಒಂದು ಸೀಡ್ಸ್ ಮಾತ್ರ ಮೊಳಕೆ ಬಂದಿದೆ ನೋಡಿ. ಈಗ ಈ ಬಾಟಲ್ನಲ್ಲಿ ಹಾಕಿದ್ದೀನಿ. ನೀರು ಕಲರ್ ಚೇಂಜ್ ಆಗಿದೆ ಸ್ವಲ್ಪ, ಯಾಕೆಂದರೆ ನಾವು ಇದನ್ನು ಒಂದು 15 ಡೇಸ್ಗಾದರೂ ನೀರು ಚೇಂಜ್ ಮಾಡಬೇಕು. ಯಾಕೆಂದರೆ ಇದರಿಂದ ಸೊಳ್ಳೆಗಳ ಕಾಟ ಜಾಸ್ತಿ ಆಗುತ್ತೆ, ಸೊಳ್ಳೆಗಳು ಜಾಸ್ತಿ ಆಗ್ತವೆ ಇದರಿಂದ. ಅದಕ್ಕೆ ನಾವು ನೀರನ್ನ ಇದನ್ನು ಒಂದು 15 ಡೇಸಿಗೆ ಚೇಂಜ್ ಮಾಡಬೇಕು. ನಾನು ಇವತ್ತು ಚೇಂಜ್ ಮಾಡ್ತೀನಿ ನೀರನ್ನ, ನಿಮಗೆ ತೋರಿಸೋಣ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನೀವು ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಮೊಳಕೆ ಹೊಡೆದು ಒಂದೇ ಒಂದು ಬಂದಿದೆ ಸಸಿ ಅಷ್ಟೇನೆಯ. ನೋಡಿ, ಇದು ಹಾಕಿ 15 ಡೇಸ್ಗೆ ಈ ಥರ ಮೊಳಕೆ ಹೊಡೆದು ಸಸಿ ಬಂದಿದೆ. ಇನ್ನಿದ್ದವು ಯಾವೂ ಬಂದಿಲ್ಲ ಈ ಥರ. ಇದು ಒಂದೇ ಸಸಿ ಬಂದಿರೋದು. ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ನೀರಲ್ಲೇ ಮೊಳಕೆ ಹೊಡೆದಿದೆ. ಇದನ್ನು ನಾವು ತುಂಬ ಸುಲಭವಾಗಿ ಮನೆಗಳಲ್ಲೇ ನಾವು ಈ ಥರ ಬೆಳ್ಕೋಬೋದು. ನಾವು ಬೇರೆ ದುಡ್ಡು ಕೊಟ್ಟು ತೊಗೊಂಬಂದು ನಾವು ಈ ಥರ ದೇವರಿಗೆ ಮುಡ್ಸೋದ್ರ ಬದಲು ಮನೆಗಳಲ್ಲೇ ಈ ಥರ ನಾವು ಬಕೆಟ್ಗಳಲ್ಲಾದರೂ ಹಾಕೋಬೋದು. ದೊಡ್ಡ ಪಾತ್ರೆ ಥರ ಪ್ಲ್ಯಾಸ್ಟಿಕ್ ಯಾವುದೇ ಆದರೂ ಗಾಜಿಂದು ನಾವು ಯಾವುದ್ರಲ್ಲಿ ಬೇಕಾದರೂ ಇದನ್ನು ಮನೆಗಳಲ್ಲಿ ಬೆಳೆಸ್ಕೋಬೋದು. ಇದಕ್ಕೆ ಬಿಸಿಲು ಅವಶ್ಯಕತೆ ಇಲ್ಲ, ನೆರಳಲ್ಲಾದ್ರೂ ಇದು ಬೆಳೀತದೆ. ನಾವು ಮನೇಲೂ ಇಟ್ಕೊಂಡು ಬೇಕಾದ್ರೂ ಇದನ್ನು ಈ ರೀತಿ ನಾವು ಬೆಳೆಸ್ಕೋಬೋದು. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ. ಅದು ಎಲ್ಲ ಸೀಡ್ಸು ಮೊಳಕೆ ಹೊಡೆದು ಗಿಡಗಳು ಬಂದಮೇಲೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಇವಾಗ ನಾನು ತೋರಿಸ್ತಾ ಇರೋದು ಇಷ್ಟೇ. ನಾನು 15 ದಿನಕ್ಕೆ ಈ ಥರ ಬಂದಿದೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇನ್ನು ದೊಡ್ಡದಾದಮೇಲೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಯಾವುವು ಇನ್ನೂ ಮೊಳಕೆ ಹೊಡೆಯೋ ಇದು ಬಂದಿಲ್ಲ, ಒಂದೇ ಬಂದಿರೋದು. ಆದರೆ ಒಂದೊಂದು ಎರಡು ಯಾವ ಒಂದು ಸ್ವಲ್ಪ ಲೈಟಾಗಿ ಬಂದಿದ್ದಾವೆ.
ನಾನು ತೋರಿಸ್ತಾ ಇದ್ದೀನಲ್ಲ ಲೈವ್ ಆಗಿನೇ, ಒಂದು ದಪ್ಪ ಆಗಿದೆ ನೋಡಿ. ಈ ಥರ ದಪ್ಪ ಆಗಬೇಕು ಸೀಡ್ಸು. ಆ ದಪ್ಪ ಆದಮೇಲೆ ಅದು ಮೊಳಕೆ ಒಡೆದು ಬರ್ತದೆ. ಇದು ಸಣ್ಣಕ್ಕೆ ನಾನು ಹೇಗೆ ಹಾಕಿದ್ನೋ ಹಾಗೇ ಇದೆ. ಒಂದೊಂದು ಸೀಡ್ಸು ಬಲ್ತಿರಲ್ವಲ್ಲ, ಅವು ಬರೋದಿಲ್ಲ. ಬಲ್ತಿದ್ರೆ ಸಸಿಗೆ ಬೇಗ ಬಂದುಬಿಡುತ್ತೆ. ನೋಡಿ, ನಾನು ಈ 4 ಬಾಟ್ಲಿಗೆ ಹಾಕ್ಕೊಂಡಿದ್ದೀನಿ. ಅವು ದೊಡ್ಡ ಆದಮೇಲೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.